ಅಸ್ಸಲಾಮು ಅಲೈಕುಮ್, ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಇವತ್ತಿನ ವಿಡಿಯೋ ಬಂದುಬಿಟ್ಟು ಫ್ರೆಂಡ್ಸ್, ಒಂದು ದೊಡ್ಡ ಒಂದು ಮನಿ ಸೇವಿಂಗ್ ಮಾಡೋಕ್ಕೆ ನಮ್ಮಿಂದ ಆಗಲ್ಲ ಅಂದರೂ ಕೂಡ ಒಂದು ಸಣ್ಣ ಪುಟ್ಟ ಒಂದು ಮನಿ ಸೇವಿಂಗ್ ನಾವು ಮನೆಯಲ್ಲೇ ಕುತ್ಕೊಂಡು ಯಾವ ರೀತಿ ಮಾಡ್ಬೋದು ಅಂದರೆ, ಹಬ್ಬ ಅದು ಇದೆಲ್ಲ ಇರಬೇಕಾದ್ರೆ ನಾವು ಯಾವ ರೀತಿ ಮನಿ ಸೇವಿಂಗ್ ಮಾಡ್ಬೋದು ಅಂತ ಇವತ್ತಿನ ಈ ವಿಡಿಯೋ. ಅಂದರೆ ನಾನು ಇವತ್ತಿನ ವಿಡಿಯೋದಲ್ಲಿ ಹೇಳ್ತಿರೋದು, ಇವಾಗ ಎಲ್ರಿಗೂ ಗೊತ್ತಿರೋದೇ ದೀಪಾವಳಿ ಹಬ್ಬ ಮುಂದೆ ಬರ್ತಾ ಇದೆ. ದೀಪಾವಳಿ ಹಬ್ಬ ಅಂದರೆ ಎಲ್ರಿಗೂ ತುಂಬ ಇಷ್ಟವಾದಂಥ ಒಂದು ಹಬ್ಬ ಅಲ್ವಾ? ಸಣ್ಣ ಮಕ್ಕಳಿಗೆಲ್ಲ ಪಟಾಕಿ ಹೊಡೆಯೋ ಖುಷಿ ಇರುತ್ತೆ, ದೊಡ್ಡವರಿಗೆ ಜಾಬ್ ಮಾಡ್ತಿರೋರಿಗೆ ಜಾಬ್ ಲೀವ್ ಸಿಗುತ್ತೆ, ಮತ್ತು ಬೋನಸ್ ಸಿಗುತ್ತೆ. ಮತ್ತು ಎಲ್ರಿಗೂ ಅಷ್ಟೇ, ಹಬ್ಬ ಮಾಡೋರಿಗೆ ಅಂತಲ್ಲ, ಇಲ್ಲ ಎಲ್ರಿಗೂ ಅಷ್ಟೇ ಹಬ್ಬಕ್ಕೆ ತುಂಬ ಒಳ್ಳೆ ಒಳ್ಳೆ ಆಫರ್ಸ್ಗಳು ಬರ್ತಾ ಇರುತ್ತೆ. ಫರ್ನಿಚರ್ ಆಗಲಿ, ಇಲ್ಲ ಎಲೆಕ್ಟ್ರಾನಿಕ್ ಐಟಮ್ಸ್ ಆಗಿರಲಿ, ಎಲ್ಲದಕ್ಕೂ ಗೋಲ್ಡಿಗಾಗಲಿ ಎಲ್ಲದಕ್ಕೂ ಒಂದು ದೊಡ್ಡ ಆಫರ್ಗಳು ನಡೀತಾ ಇರುತ್ತೆ. ಮೊಬೈಲ್ ಆಗಲಿ ಎಲ್ಲ ಐಟಮ್ಗಳನ್ನೂ ನಾವು ಈ ಟೈಮಿಗೆ ಮನಿನ ಸೇವ್ ಮಾಡಿ ಇಟ್ಕೊಂಡು ನಾವು ಈ ಟೈಮ್ನಲ್ಲಿ ನಾವು ತುಂಬ ಒಳ್ಳೆ ಆಫರ್ಸಿಂದ ನಾವು ತಗೋಬೋದು. ಅದಕ್ಕೆ ನಾವು ಇವಾಗಲೇ ಅದಕ್ಕೆ ನಾನು ಸ್ವಲ್ಪ ದಿನದಿಂದ ಈ ರೀತಿ ಒಂದು ಮನಿ ಸೇವಿಂಗ್ ಮಾಡೋಣ ಅಂತ ನಾನು ಒಂದು ಸ್ಕೆಚ್ ಹಾಕ್ಕೊಂಡು ನಾನು ಇದು ಮಾಡ್ತಿದ್ದೆ. ಆ ವಿಡಿಯೋ ಅದು ಏನು ಅನ್ನೋದನ್ನ ನಿಮ್ಮ ಹತ್ರ ನಾನೀಗ ಶೇರ್ ಮಾಡ್ತಾ ಇದ್ದೀನಿ. ಅಂದರೆ ಈಗ ಫ್ರೆಂಡ್ಸ್, ದುಡ್ಡಿರೋರು 1 ಲಕ್ಷ 2 ಲಕ್ಷ ತನಕನೂ ಪರ್ಚೇಸ್ ಮಾಡ್ತಾರೆ ಈ ಹಬ್ಬಕ್ಕೆ. ಆದರೆ ಅವ್ರು ಅಷ್ಟಕ್ಕೆಲ್ಲ ತಗೊಳ್ತಾರೆ ಅಂದರು ನಮ್ಮ ಕೈಯಿಂದ ಅಷ್ಟೆಲ್ಲ ಆಗಲ್ಲ ಅಂದರೂ ಕೂಡ ಒಂದು ಸಣ್ಣ ಪುಟ್ಟ ಅಮೌಂಟ್ ಆಗಿರುವಂಥ ಒಂದು 10-15 ಸಾವಿರಕ್ಕಾದರೂ ನಾವು ಮನೆಯಲ್ಲೇ ಕೂತ್ಕೊಂಡು ಮನಿ ಸೇವಿಂಗ್ ಮಾಡಿಕೊಂಡು ನಾವು ತಗೊಳ್ಳೋಣ. ಅಂದರೆ ಈಗ ಹಸ್ಬೆಂಡ್ ಎಲ್ಲ ಅಷ್ಟು ದೊಡ್ಡದಾಗಿ ಅಮೌಂಟ್ ಕೊಡಲ್ಲ ಅನ್ನೋರು ನಮ್ಮ ಕೈಯಿಂದ ನಾವೊಂದು 10-15 ಸಾವಿರ ಸೇವ್ ಮಾಡಿ ಇಟ್ಕೊಂಡು ಮತ್ತೆ ಹಸ್ಬೆಂಡ್ ಹತ್ರ ಸ್ವಲ್ಪ ದುಡ್ಡು ಕೊಡೋದನ್ನು ಸೇರಿಸಿ ದೊಡ್ಡದಾಗಿಯೇ ಒಂದು ಐಟಮ್ನ ನಾವು ತಗೊಳ್ಬೋದು ಅಲ್ವಾ? ಅಂದರೆ ಈಗ ನಾನು ಇವಾಗ ದೀಪಾವಳಿ ಹಬ್ಬಕ್ಕೆ ಸ್ವಲ್ಪನೇ ದಿನ ಇದೆ, ಆದರೆ ನಾನು ಇದನ್ನು ಸ್ಟಾರ್ಟ್ ಮಾಡಿ ಒಂದು ತಿಂಗಳಾಯಿತು ಈ ಒಂದು ಮನಿ ಸೇವಿಂಗ್ನ. ಈ ವಿಡಿಯೋನ ನಿಮ್ಮ ಹತ್ರ ನಾನು ಶೇರ್ ಮಾಡೋಣ ಅಂದ್ಕೊಂಡು ಇವತ್ತು ನಾನು ಶೇರ್ ಮಾಡ್ತಾ ಇದ್ದೀನಿ. ಅಂದರೆ ಇದನ್ನು ತುಂಬ ಮುಂಚೆನೇ ನಾನು ನಿಮ್ಮ ಹತ್ರ ಶೇರ್ ಮಾಡಬೇಕಿತ್ತು, ಅಂದರೆ ಹೆಲ್ತ್ ಪ್ರಾಬ್ಲಮಿಂದ ಮತ್ತು ಸ್ವಲ್ಪ ಗ್ಯಾಪ್ ಬಿಟ್ಟೆ ನಾನು ವಿಡಿಯೋ ಮಾಡೋದು. ಹಾಗಾಗಿ ಇವಾಗ ನಾನು ಈ ವಿಡಿಯೋನ ನಿಮ್ಮ ಹತ್ರ ಶೇರ್ ಮಾಡ್ತಿದ್ದೀನಿ. ಆದಷ್ಟು ನೀವು ಕೂಡ ಪ್ರಯತ್ನ ಪಡಿ ಈ ಹಬ್ಬಕ್ಕೆ ತುಂಬ ಒಂದು ದೊಡ್ಡದಾಗಿ ಒಂದು ಮನಿ ಸೇವಿಂಗ್ ಆಗಿಲ್ಲ ಅಂದರೂ ಒಂದು ಅಲ್ಪ ಸ್ವಲ್ಪ ಆದರೂ ಸೇವಿಂಗ್ ಮಾಡಿ ಒಂದು ಒಳ್ಳೆ ಒಂದು ಐಟಮ್ನ ನಾವು ಪರ್ಚೇಸ್ ಮಾಡೋಣ ಅಂತ. ಅದಕ್ಕೆ ನಾನೀಗ ಯಾವುದೆಲ್ಲ ಐಟಮ್ ಯಾವ್ಯಾವ ಟಿಪ್ಸ್ನ ನಾನು ಫಾಲೋ ಮಾಡಿದ್ದೀನಿ, ಇವಾಗ ಒಂದು ತಿಂಗಳಿಂದ ನಾನು ಯಾವುದೆಲ್ಲ ಫಾಲೋ ಮಾಡ್ತಾ ಬಂದಿದ್ದೀನಿ ಅನ್ನೋದನ್ನ ನಿಮಗೆ ಈ ಟಿಪ್ಸ್ನ ಕೊಡ್ತೀನಿ. ಅಂದರೆ ಈಗ ನಾವು ಒಂದು ವಾಷಿಂಗ್ ಮಿಷಿನ್ ಇರಲ್ಲ ಮನೆಯಲ್ಲಿ, ಫ್ರಿಜ್ ಇಲ್ಲ, ಮಿಕ್ಸಿ ಇಲ್ಲ, ಮಿಕ್ಸಿ ಏನಾದರೂ ತೊಗೊಳ್ಬೇಕು ಆಫರ್ಸ್ ಇರುತ್ತೆ ಅಂತ ಮನಸ್ಸಲ್ಲಿ ಅಂದ್ಕೊಂಡಿರೋರು, ಇಲ್ಲ ಗೋಲ್ಡ್ ಆಗಲಿ ಇಲ್ಲ ಬೆಳ್ಳಿದು ಐಟಮ್ಸ್ ಆಗಲಿ ತೊಗೊಳ್ಬೇಕು ಅನ್ನೋರು ಈ ಹಬ್ಬಕ್ಕೆ ನೀವು ತಗೊಳ್ಳೋಕ್ಕೆ ಇವಾಗಲೇ ಪ್ರಯತ್ನ ಮಾಡಿ.
ನಾನಿವಾಗ ಒಂದು ಒಳ್ಳೆ ಒಂದು ಐಟಮ್ ತಗೊಳ್ಬೇಕು ಅಂತ ನಾನು ಮನಿ ಸೇವಿಂಗ್ ಮಾಡ್ತಾ ಇದ್ದೀನಿ. ಅಂದರೆ ನಾನು ಈ ಆಫರ್ನಲ್ಲಿ ತೆಗೆದಾದ್ಮೇಲೆ ನಿಮ್ಮ ಹತ್ರ ಯಾವ ಐಟಮಿಗೆ ನಾನು ಸೇವಿಂಗ್ ಮಾಡಿದೆ ಮತ್ತು ಏನು ತಗೊಂಡೆ ಅನ್ನೋದನ್ನ ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ವಿಡಿಯೋನ ಕಂಟಿನ್ಯೂ ಆಗಿ ನೋಡ್ತಾ ಇರಿ ಫ್ರೆಂಡ್ಸ್, ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ. ಮತ್ತು ನೀವು ಏನು ಐಟಮ್ನ ತಗೊಳ್ಳೋಕ್ಕೆ ನೀವು ಕೂಡ ಮನಿ ಸೇವಿಂಗ್ ಮಾಡ್ತಿದ್ದೀರಾ ಅನ್ನೋದನ್ನ ನನಗೆ ಕಮೆಂಟ್ ಆಗಿ ತಿಳಿಸಿ. ಮತ್ತು ಆಫರಿಗೆ ನೀವು ಏನು ತಗೊಳ್ತೀರಾ ಅನ್ನೋದನ್ನು ಕೂಡ ನನಗೆ ಕಮೆಂಟ್ ಮಾಡಿ. ಅಂದರೆ ಇವಾಗ ನಾನೀಗ ಡಿಸೈಡ್ ಮಾಡಿಲ್ಲ ಇನ್ನು ಯಾವ ಐಟಮ್ ತಗೊಳ್ಳೋದು ಅಂತ. ಒಟ್ಟು ಮನಿ ಸೇವಿಂಗ್ ಮಾಡ್ತಾ ಹೋಗ್ತಾ ಇದ್ದೀನಿ. ಅಂದರೆ ಶುರು ಮಾಡಿ ಒಂದು ತಿಂಗಳಾಗಕ್ಕಾಯ್ತು ಅಂತ ಹೇಳಿದ್ನಲ್ಲ ಫ್ರೆಂಡ್, ಲಾಸ್ಟ್ ಎಂಡಿಂಗ್ನಲ್ಲಿ ಎಷ್ಟು ಅಮೌಂಟ್ ಆಯಿತು, ನಾನು ಹೆಂಗೆ ಸೇವಿಂಗ್ ಮಾಡಿದೆ ಅನ್ನೋದನ್ನ ನಿಮ್ಮ ಹತ್ರ ಲೈವಾಗಿ ತೋರಿಸ್ತೀನಿ. ಈಗ ಒಂದು ರಫ್ ಸ್ಕೆಚ್ ಆಗಿ ಹೇಳ್ಕೊಡ್ತಾ ಇದ್ದೀನಿ. ಬನ್ನಿ ವಿಡಿಯೋದೊಳಗಡೆ ಹೋಗೋಣ. ವಿಡಿಯೋದಲ್ಲಿ ನಾನು ನಿಮಗೆಲ್ಲ ಎಕ್ಸ್ಪ್ಲೇನ್ ಮಾಡಿ ಹೇಳ್ತೀನಿ.
ಬನ್ನಿ ಫ್ರೆಂಡ್ಸ್, ಈಗ ಮನಿ ಸೇವಿಂಗ್ ಬಗ್ಗೆ ಹೇಳ್ತೀನಿ. ಅಂದರೆ ನಾನು ಇದನ್ನು ಆಗಸ್ಟ್ ತಿಂಗಳಿಂದ ನವೆಂಬರ್ ತಿಂಗಳ ತನಕ ರಫ್ ಸ್ಕೆಚ್ ಹಾಕಿ ನಾನು ಈ ಮನಿ ಸೇವಿಂಗ್ನ ಮಾಡ್ತಾಯಿದ್ದೆ. ಅದನ್ನು ನಾನು ಈಗ ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ. ಅಂದರೆ ನಾನು ಇದನ್ನ ಮೊದಲೇ ನಿಮ್ಮ ಹತ್ರ ಶೇರ್ ಮಾಡಬೇಕಿತ್ತು. ಆದರೆ ನೀವು ಇದರಲ್ಲಿ ಜಾಯ್ನ್ ಆಗಬೇಕು, ನೀವು ಇದೇ ರೀತಿ ಮನಿ ಸೇವಿಂಗ್ ಮಾಡಬೇಕಂದ್ರೆ ಸ್ವಲ್ಪ ಜಾಸ್ತಿ ಅಮೌಂಟನ್ನು ಹಾಕಿ. ಇವಾಗಲೂ ಏನೂ ಆಗಿಲ್ಲ. ಇವಾಗ ಬಂದುಬಿಟ್ಟು ನಾನು ಆಗಸ್ಟ್ 1ರಿಂದ ನಾನು ಸ್ಟಾರ್ಟ್ ಮಾಡಿದ್ದೆ, ನವೆಂಬರ್ ತನಕ ಮಾಡೋಣ ಅಂತ. 3 ತಿಂಗಳುಗಳ ಕಾಲ ಇತ್ತು ನನಗೆ. ಆದರೆ ಈಗ ಬಂದುಬಿಟ್ಟು ಆಗಸ್ಟ್ 24, 25 ಆಗೋಕ್ಕಾಯಿತು. ಈಗ ಆಗಸ್ಟ್ ತಿಂಗಳು ಇನ್ನೊಂದು 5 ದಿನ 6 ದಿನ ಇರುತ್ತೆ ಅಷ್ಟೇ. ಆದರೆ ನೀವೊಂದು ಕೆಲಸ ಮಾಡಿ, ನಾನೀಗ ಇದನ್ನು 3 ತಿಂಗಳ ಸ್ಕೆಚ್ ತೋರಿಸ್ತಾ ಇದ್ದೀನಿ. ನೀವು ಇದನ್ನು ಒಂದು 2 ತಿಂಗಳಿಗೆ ಮಾಡ್ಕೊಳ್ಳಿ. ಅಂದರೆ ಸ್ವಲ್ಪ ನಾನು ಹೇಳಿರೋ ಅಮೌಂಟಲ್ಲಿ ಸ್ವಲ್ಪ ಜಾಸ್ತಿ ಅಮೌಂಟನ್ನು ಹಾಕಿಬಿಟ್ಟು ನೀವು ಮಾಡ್ಕೊಳ್ಳಿ. ಆಗ ನೀವು ಸೇಮ್ 3 ತಿಂಗಳ ಒಂದು ಲೆಕ್ಕಕ್ಕೆ ಬಂದುಬಿಡ್ತೀರ. ಅಂದರೆ ನಾವೀಗ ಸೇವಿಂಗ್ ಮಾಡ್ತೀವಿ ಅನ್ನೋರು ಇಂಟ್ರೆಸ್ಟ್ ಇದ್ದರೆ ನಾವು ಯಾವ ರೀತಿ ಆದ್ರೂ ಸೇವಿಂಗ್ ಮಾಡ್ಬೋದಲ್ವಾ. ಅಂದರೆ ಬನ್ನಿ, ಈಗ ಹಬ್ಬಕ್ಕೆ ಅಂತ ಸ್ವಲ್ಪ ಹಣನ ನಾವು ಇವಾಗಲೇ ಸ್ಟಾರ್ಟ್ ಮಾಡೋಣ. ಇವಾಗ ಒಂದು ಇರುವಂತಹ ಒಂದು 2 ತಿಂಗಳು ಕರೆಕ್ಟಾಗಿ ಒಂದು 2 ತಿಂಗಳು ಇದೆ. 2 ತಿಂಗಳು ನಾನೀಗ 1 ತಿಂಗಳು ಕಂಪ್ಲೀಟ್ ಆಗೋಕ್ಕೆ ಬಂದಿದೆ. ಬನ್ನಿ, ಈಗ ನಾನು ಕೂಡ ಆಫರ್ನಲ್ಲಿ ಯಾವ ರೀತಿ ತಗೊಳ್ಳೋಕ್ಕೆ ಅಂತ ನಾನು ಅಮೌಂಟನ್ನು ಸೇವಿಂಗ್ ಮಾಡೋಕ್ಕೆ ಯಾವ ರೀತಿ ಸ್ಟಾರ್ಟ್ ಮಾಡಿದ್ದೀನಿ ಅನ್ನೋದನ್ನ ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಈಗಿಂದಲೇ ನಾವು ಕೂಡ ಸ್ಟಾರ್ಟ್ ಮಾಡೋಣ. ಅಂದರೆ ಈಗ ನಿಮ್ಮ ಕೈಯಲ್ಲಿ ಡೈಲಿ ಸೇವಿಂಗ್ ಮಾಡೋಕ್ಕಾಗಲ್ಲ ಅನ್ನೋರು ವೀಕ್ಲಿ ಸೇವಿಂಗ್ ಕೂಡ ಮಾಡ್ಕೊಳ್ಳಿ ಈ ರೀತಿ. ಇದು ನಿಮ್ಮ ಮೇಲೆ ಡಿಪೆಂಡ್. ಇದು ಈಗ ನಾನು 3 ತಿಂಗಳಿಂದ ತಗೊಂಡಿರೋದ್ರಿಂದ ನಾನು ಫೈನಲಾಗಿ ನಾನು ಏನು ತಗೊಳ್ತೀನಿ ಅನ್ನೋದನ್ನ ನಿಮ್ಮ ಹತ್ರ ಆವಾಗ ಶೇರ್ ಮಾಡ್ಕೊಳ್ತೀನಿ. 2 ತಿಂಗಳು ಅಂದ್ರೂ ನಾವು ಆರಾಮಾಗಿ ಮನಿ ಸೇವಿಂಗ್ ಮಾಡ್ಬೋದು. ಇದನ್ನೊಂದು ಚಾಲೆಂಜಿಂಗ್ ಆಗಿ ತಗೊಂಡ್ರೆ ನೀವು ಈ ನಿರ್ಧಾರ ಮಾಡಿಕೊಂಡು ನೀವು ಇದು ಮಾಡಿದ್ರೆ ತುಂಬ ಬೇಗ ನೀವು ಕೂಡ ಮನಿ ಸೇವಿಂಗ್ ಮಾಡ್ಕೋಬೋದು. 30 ದಿನ ಇದ್ದರೆ ಏನು, 60 ದಿನ ಇದ್ದರೆ ಏನು, 90 ದಿನ ಇದ್ದರೆ ಏನು ಅಲ್ವಾ.
ದೊಡ್ಡದಾಗಿ ಒಂದು ಯಾವುದಾದ್ರೂ ಒಂದು ಒಳ್ಳೆ ಐಟಮ್ ತೊಗೋಬೇಕು ಅಂತ ಅಂದ್ಕೊಳ್ಳಿ. ಅಂದರೆ ನೀವು ನಾನು ಬಟ್ಟೆ ತೊಗೊಳ್ತೀನಿ, ಅದು ಇದು ತೊಗೊಳ್ತೀನಿ 10-20 ಸಾವಿರದ ಅಂತ ಅಂದ್ಕೋಬೇಡಿ, ಅದು ಏನು ಯೂಸ್ಫುಲ್ ಇಲ್ಲ. ದಿನದ ಸೇವಿಂಗ್ ಮಾಡೋರು ದಿನ ಕೂಡ ಸೇವಿಂಗ್ ಮಾಡ್ತಾ ಹೋಗಿ. ಇಲ್ಲ ನಾವು ವಾರಕ್ಕೊಂದು ಸಲ ಸೇವಿಂಗ್ ಮಾಡ್ತೀವಿ ಅನ್ನೋರು ಮಾಡ್ಕೋಬೋದು. ಆದರೆ ದಿನ ಸೇವಿಂಗ್ ಮಾಡೋರು ಈಗ ನಮಗೊಂದು 90 ದಿನದ್ದು ಲೆಕ್ಕದಲ್ಲಿ ನಾನು ಹೇಳ್ತಾ ಇದ್ದೀನಿ. ಅಂದರೆ ಈಗ ನೀವು ದಿನ 100 ರೂಪಾಯಿ ಸೇವಿಂಗ್ ಮಾಡ್ತಾ ಹೋದರೆ 30 ದಿನಕ್ಕೆ 3,000 ರೂಪಾಯಿ ಆಗುತ್ತೆ. ದಿನ 200 ರೂಪಾಯಿ ಹಾಕಿದ್ರೆ ತಿಂಗಳಿಗೆ ಅಂದರೆ 30 ದಿನಕ್ಕೆ 6,000 ರೂಪಾಯಿ ಆಗುತ್ತೆ. ಅಂದರೆ ಬಟ್ಟೆಗೆ ಜಾಸ್ತಿ ಅಮೌಂಟ್ ನಾವು ಇನ್ವೆಸ್ಟ್ ಮಾಡೋದು ಬೇಡ. ಬಟ್ಟೆ ಏನಾದರೂ ತೊಗೊಳ್ತೀವಿ ಅಂತ ಆಸೆ ಪಟ್ಕೊಂಡಿರೋರು ಬಟ್ಟೆಗೆ ಅಂತ ನಾವು ಇನ್ವೆಸ್ಟ್ ಮಾಡಬಾರ್ದು ತುಂಬ ದುಡ್ಡನ್ನು. ಅಂದರೆ ಬಟ್ಟೆನ ಒಂದು ಸಲ ಯೂಸ್ ಮಾಡ್ತೀವಿ, ಅದನ್ನು ಹಂಗೆ ಹಾಕಿ ಅಲ್ಲಿ ಇಟ್ಬಿಟ್ರೆ ಅದು ಮತ್ತೆ ಉಪಯೋಗನೇ ಇಲ್ಲ. ಸುಮ್ಮನೆ ಗೋಲ್ಡಿಗಾದರೆ ಯಾವುದಾದ್ರೂ ಐಟಮಿಗಾದರೆ ಅದು ಒಂದು ಮನೆಗೆ ಒಂದು ಒಳ್ಳೆ ಒಂದು ಬೇಕಾಗಿರುವಂಥ ಐಟಮ್. ಬಟ್ಟೆಗೆ ಅಂತ ಮನೇಲಿ ಹಸ್ಬೆಂಡ್ ದುಡ್ಡು ಕೊಡ್ದಲೇ ಅಂತೂ ಇರಲ್ಲ, ಕೊಟ್ಟೇ ಕೊಡ್ತಾರೆ. ಅದ್ರಲ್ಲಿ ಬೇಕಾದರೆ ಬಟ್ಟೆ ಅದೆಲ್ಲ ತೊಗೊಳ್ಳಿ. ನಿಮ್ಮ ಅಮೌಂಟಲ್ಲಿ ನೀವು ಒಂದು ಒಳ್ಳೆ ಗೋಲ್ಡ್ ಆಗಲಿ ಏನಾದರೂ ಒಂದು ಯೂಸ್ಫುಲ್ ಆಗುವಂಥ ಒಂದು ವಸ್ತುನ ತಗೊಳ್ಳಿ. ಅಂದರೆ ಫ್ರೆಂಡ್ಸ್, ಈ ವಿಡಿಯೋನ ಫುಲ್ಲಾಗಿ ನೋಡಿ, ನಿಮಗೆ ತುಂಬ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿ ವಿವರಿಸಿ ಹೇಳ್ತೀನಿ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ನೋಡೋಣ. ಈಗ ವಾರದಲ್ಲಿ ದಿನ 100 ರೂಪಾಯಿ ಹಾಕ್ತಾ ಹೋಗ್ತೀವಿ ಅಂದರೆ ನಾವೆಷ್ಟು 3,000 ಮಾಡ್ಬೋದು. ದಿನ 200 ರೂಪಾಯಿ ಹಾಕ್ತಾ ಹೋಗ್ತೀವಿ ಅಂದರೆ 6,000 ಹಾಕ್ತಾ ಹೋಗೋದು. ಇಲ್ಲ ನಾವು ಈಗ 200 200 ಅಂದರೆ ನಾನೀಗ ಹೇಳಿದ್ನಲ್ಲ, ನಾನು 3 ತಿಂಗಳಿಂದ ಸೇವಿಂಗ್ ಮಾಡ್ತಾಯಿದ್ದೀನಿ. ನೀವು ಸ್ವಲ್ಪ ಇವಾಗಿಂದ ಸ್ಟಾರ್ಟ್ ಮಾಡ್ತಿದ್ದೀವಿ ಅನ್ನೋರು ಇದಕ್ಕೆ ಸ್ವಲ್ಪ ಅಮೌಂಟನ್ನು ಜಾಸ್ತಿ ಮಾಡ್ಕೊಳ್ಳಿ. ಆವಾಗ ನೀವು 3 ತಿಂಗಳ ಲೆಕ್ಕಕ್ಕೆ ಬಂದುಬಿಡ್ತೀರ ಅಲ್ವಾ? ಅಂದರೆ ಈಗ ವಿಡಿಯೋದಲ್ಲಿ ನಿಮಗೆ ಅರ್ಥ ಆಗಿಲ್ಲ ಅಂದರೆ ಕಮೆಂಟ್ ಮಾಡಿ, ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡಿ ಹೇಳ್ತೀನಿ. 3 ತಿಂಗಳ ಲೆಕ್ಕಕ್ಕೆ 3 ತಿಂಗಳಿಗೆ 12 ವಾರ ಅಂದಾಗ 12,000 ನಾವು ಸೇವ್ ಮಾಡ್ಬೋದು ಅಲ್ವಾ? ಮತ್ತು ತಿಂಗಳಿಗೆ 200-300 ಸೇವಿಂಗ್ ಕೂಡ ನಾವು ಹೆಂಗಾದರೂ ಮಾಡ್ಕೊಳ್ತಾ ಹೋಗ್ಬೋದು. ತಿಂಗಳಿಗೆ 2,000 3,000 ಹೆಂಗಾದರೂ ಸೇವಿಂಗ್ ಮಾಡ್ತಾ ಹೋಗ್ಬೋದು. ತಿಂಗ್ಳಿಗೆ ಸೇವಿಂಗ್ ಮಾಡೋರಿಗೆ ಈ ಟಿಪ್ಸ್, ಇದು ವಾರಕ್ಕೆ ಸೇವಿಂಗ್ ಮಾಡೋರಿಗೆ. ಮತ್ತು ನಾವು ಡೈಲಿ ಮನೆ ಖರ್ಚಿನಿಂದನೇ ನಾವು ಮನಿ ಸೇವಿಂಗ್ ಎಷ್ಟು ಮಾಡ್ಬೋದು ಅನ್ನೋದ್ರ ಬಗ್ಗೆ ನಾನು ನೆಕ್ಸ್ಟ್ ನಿಮಗೆ ಈ ವಿಡಿಯೋದಲ್ಲೇ ನಾನು ಲಾಸ್ಟಲ್ಲಿ ಹೇಳ್ತೀನಿ, ಫುಲ್ಲಾಗಿ ನೋಡಿ. 3 ತಿಂಗಳು 6ರಿಂದ 3 ತಿಂಗಳು ತನಕ ನಾವು 6,000 ರಿಂದ 9,000 ತನಕ ಸೇವಿಂಗ್ ನಾವು ಹೆಂಗಾದರೂ ಮಾಡಿ ಮಾಡ್ಬೋದು ಅಲ್ವಾ? 2-2 ಸಾವಿರ ಸೇವಿಂಗ್ ಮಾಡೋರು 6,000 ಮಾಡ್ಬೋದು, 3-3 ಸಾವಿರ ಮಾಡೋರು 9,000 ಮಾಡ್ಬೋದು. ಮತ್ತು ಇದರಲ್ಲಿ ನಾನು ದಿನ ಡೈಲಿ ಖರ್ಚಲ್ಲಿ ನಾವು ಯಾವ ರೀತಿ ಮನಿ ಸೇವಿಂಗ್ ಮಾಡ್ಬೋದು ಅನ್ನೋದನ್ನ ಹೇಳ್ತೀನಿ ಬನ್ನಿ. ಇದು ನಾನು ರಫಾಗಿ ಒಂದು ಸೇವಿಂಗ್ ಹೇಳಿರೋದು, ಇದನ್ನು ಬಿಟ್ಟು ಇನ್ನೂ ಎಕ್ಸ್ಟ್ರಾ ನಾವು ಸೇವಿಂಗ್ ಮಾಡ್ಬೋದು, ಅದೇನು ಅನ್ನೋದನ್ನ ಹೇಳ್ತೀನಿ ಬನ್ನಿ. ದಿನ ನಾವು ಹಾಲಂತೂ ತಗೊಂಡೇ ಬರ್ತೀವಿ. ಹಾಲಿಗೆ ಅಂದರೆ ತಿಂಗಳಿಗೆ 1,500ದಿಂದ 1,800 ತನಕನೂ ಹಾಲಿಗೆ ಖರ್ಚಾಗುತ್ತೆ ಅಲ್ವಾ?
ಈಗ ಇದು ಹಾಲಿಂದು ನೋಡಿ, ವಾರಕ್ಕೆ 500 ಅಂದರೆ 2 ವಾರಕ್ಕೆ 1000,
ಮೂರನೇ ವಾರಕ್ಕೆ 1500.
ಹಾಲಿನ ಖರ್ಚಿಗೆ 1,500 ತನಕ ಹೋಗುತ್ತೆ ಅಲ್ವಾ?
ಅಂದರೆ ಫಸ್ಟ್ನೇ ವಾರ 500, ಮತ್ತು ಎರಡನೇ ವಾರ 500, ಮೂರನೇ ವಾರ 500, ಇದು ಮೂರನ್ನು
ಇದನ್ನು ಎಷ್ಟಾಗುತ್ತೆ ಅಮೌಂಟ್ ಅದು ಲಾಸ್ಟಿಗೆ ಕೌಂಟ್ ಮಾಡೋಣ. ಹಾಗಾಗಿ ಈ ರೀತಿ ಬರ್ಕೊಂಡಿದ್ದೀನಿ. ಈಗ ತರಕಾರಿ ತರಕ್ಕೆ ಹೋದಾಗ ತರಕಾರಿಗೆ ನಾವೊಂದು 1000 ರೂಪಾಯಿ ತೊಗೊಂಡಿದ್ದೀವಿ ಅಂದ್ಕೊಳ್ಳಿ ಒಂದು ವಾರಕ್ಕೆ, ಅದರಲ್ಲೊಂದು 200 ರೂಪಾಯಿ ನಾವು ಉಳಿಸ್ಕೊಳ್ಳೋದು. ಇದೇ ರೀತಿ ನೆಕ್ಸ್ಟ್ 2 ವಾರನೂ 200 200 ರೂಪಾಯಿ ಉಳಿಸ್ಕೊಳ್ಳೋದು. ಈಗ ಒಂದು ತರಕಾರಿಗೆ 600-700 ರೂಪಾಯಿ ಕೊಟ್ಟಿದ್ದಾರೆ ಅಂದರೆ ಅದರಲ್ಲಿ ಒಂದು 200 200 ಆದರೂ ನಾವು ಉಳಿಸ್ಕೊಳ್ಬೋದು. ಮತ್ತು ಗ್ರೋಸರಿಗೆ ನಾವೀಗ ಒಂದು 3000 4000 ತೊಗೊಂಡಿರ್ತೀವಿ. ಗ್ರೋಸರಿಗೆ ಅಷ್ಟು ಅಮೌಂಟ್ ಬೇಕೇ ಬೇಕು. ಅದರಲ್ಲಿ ಸ್ವಲ್ಪ ತಲೆ ಉಪಯೋಗಿಸಿ ಸ್ವಲ್ಪ ಕಮ್ಮಿ ಅಮೌಂಟಲ್ಲಿ ಒಳ್ಳೆ ಐಟಮ್ಸ್ನ ತೊಗೊಂಡು ಗ್ರೋಸರಿನ ಎಷ್ಟು ಬೇಕೋ ಅಷ್ಟನ್ನು ಮನೆಗೆ ತೊಗೊಂಡ್ಬಿಟ್ಟು ಇದರಲ್ಲೂ ಕೂಡ ನಾವು 1000 ತನಕ ಉಳಿಸ್ಕೋಬೋದು. 1000ಕ್ಕೂ ಜಾಸ್ತಿ ಕೂಡ ಗ್ರೋಸರಿಯಲ್ಲಿ ಉಳಿಸ್ಕೋಬೋದು. ಅಂದರೆ ನಾನೀಗ ಹೇಳಿದ್ನಲ್ಲ, 3 ತಿಂಗಳು ಸರಿಯಾಗಿ ಬರಬೇಕು ಲೆಕ್ಕಕ್ಕೆ ಅನ್ನೋದಾದರೆ ಇದರಲ್ಲಿ ಒಂದೊಂದು ಸಾವಿರದಲ್ಲಿ ಒಂದು 500 500 ಆದರೂ ಹೆಚ್ಚಿಸ್ಕೊಳ್ತಾ ಹೋಗಿ, ಆಗ ಅದರಲ್ಲಿ ನೀವು 3 ತಿಂಗಳ ಲೆಕ್ಕಕ್ಕೆ ಬಂದುಬಿಡ್ತೀರ. ಮತ್ತು ಡೈಲಿ ಸೇವಿಂಗ್ಸ್ ಅಂದರೆ ನಾವೀಗ ಮನೆಯಲ್ಲಿ 100, 200, 50, 10, 20 ಎಲ್ಲ ನಮಗೆ ಅಮೌಂಟ್ ಸಿಗ್ತಾನೆ ಇರುತ್ತೆ. ಆ ಅಮೌಂಟ್ಗಳನ್ನೆಲ್ಲ ಕೂಡಿ ಕೂಡಿ ಅದನ್ನು ಕೂಡ ಈ ಹುಂಡಿಗೆ ಹಾಕ್ಕೊಳ್ತಾ ಹೋಗೋದು. ಆ ರೀತಿ ಇದಕ್ಕೆ ಒಂದು ಮಿನಿಮಮ್ ಆಗಿ 500 ರೂಪಾಯಿ ಇಟ್ಟಿದ್ದೀನಿ. ವಾರಕ್ಕೆ 500 500 ರೂಪಾಯಿ ಹೆಂಗಾದರೂ ಸೇವಿಂಗ್ ಮಾಡೋದು ಇದಿಷ್ಟನ್ನು ಬಿಟ್ಟು. ಹಂಗಾಗಿ ಈ 500 500 ರೂಪಾಯಿಂದ ಇದೆಲ್ಲನೂ ಸೇವಿಂಗ್ ಮಾಡಿದ್ರೆ ನಮಗೆ ಎಷ್ಟು ಅಮೌಂಟ್ ಬರುತ್ತೆ ಅಂದರೆ ಒಂದು ವಾರಕ್ಕೆ 2200 ರೂಪಾಯಿ. ಇದು ನಾನೊಂದು ರಫ್ ಸ್ಕೆಚ್ ಹೇಳಿರೋದು. ಇದಕ್ಕೂ ಎಷ್ಟು ಅಮೌಂಟ್ ಆಗುತ್ತೆ ಒಂದು ವಾರಕ್ಕೆ ಇಷ್ಟು ಅಮೌಂಟ್ ಆಯಿತು ಅಂದರೆ ಹಾಲಿಂದು, ತರಕಾರಿದು, ಗ್ರೋಸರಿದು, ಡೈಲಿ ಸೇವಿಂಗ್ಸ್, ಮನೇಲಿರುವಂಥ ಎಲ್ಲ ಚಿಲ್ಲರೆ ದುಡ್ಡು, ಅದು ಇದು ತರಕಾರಿದು ಡೈಲಿ ವಾರಕ್ಕೆ 200 ಅಂದರೆ ಇದಕ್ಕೊಂದು 200, ಇದಕ್ಕೊಂದು 200, ನೆಕ್ಸ್ಟ್ ವಾರ 200, ಮೂರನೇ ವಾರ 200, ಎಷ್ಟಾಯಿತು? 600 ರೂಪಾಯಿ ಆಯಿತು. ಗ್ರೋಸರಿಗೆ 3000 ಆಗಿದೆ. ಡೈಲಿ ಸೇವಿಂಗಿಂದ ಒಂದು 1500 ರೂಪಾಯಿ ಇಟ್ಕೊಂಡಿದ್ದೀನಿ. ಈಗ ನಾನು ಇದೇ ರೀತಿಯ ಮನಿ ಸೇವಿಂಗ್ನ ಸ್ಟಾರ್ಟ್ ಮಾಡಿರೋದು ಫ್ರೆಂಡ್ಸ್. ಅಂದರೆ ನಾನು ಇದರಿಂದ ಒಂದು ದೀಪಾವಳಿಗೆ ಒಂದು ಒಳ್ಳೆ ಐಟಮ್ನ ತೊಗೊಳ್ಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ. ಈಗ ಇದನ್ನೆಲ್ಲ ಟೋಟಲ್ ಮಾಡಿದಾಗ 6600 ಅಥವಾ ಅದಕ್ಕಿಂತ ಹೆಚ್ಚುನ ನಾವು ಮಾಡ್ಬೋದು. ಇದಕ್ಕಿನ್ನೊಂದು 400 ರೂಪಾಯಿ ಹಾಕಿದ್ರೆ 7000 ಆಯಿತಾ? ಈಗ ಇದೇ ರೀತಿಯಲ್ಲಿ ಮೇಲೆ ನಾನು ಹೇಳಿದ್ನಲ್ವ, ಅದನ್ನು ಇದಕ್ಕೆ ಆ್ಯಡ್ ಮಾಡಿದ್ರೆ ಎಷ್ಟು ದುಡ್ಡನ್ನು ನಾವು ಸೇವ್ ಮಾಡ್ಬೋದು ಅಲ್ವಾ? ಇದನ್ನು ಪೂರ್ತಿ ವಿಡಿಯೋ ನೋಡಿ. ಇದರಲ್ಲಿ ನಾನು ಎರಡು ರೀತಿಯ ಸೇವಿಂಗ್ಸ್ ಹೇಳಿದ್ದೀನಿ. ಒಂದು ಮನೆಯಲ್ಲಿರುವಂಥ ಈ ಐಟಮ್ಸಿಂದ ಮತ್ತು ಈ ರೀತಿ ಸೇವಿಂಗ್ಸಿಂದನೂ ನಾನು ಹೇಳಿದ್ದೀನಿ. ಡೈಲಿ ನಾವು ಇಷ್ಟಿಷ್ಟು ಅಮೌಂಟನ್ನು ಹಾಕೋದ್ರಿಂದ ಮತ್ತು ಅದರಿಂದ ಎರಡರಿಂದ ನಾವು ಇದರಲ್ಲಿ ನಾವು 18,000 ಮಾಡ್ಬೋದು. 100 ರೂಪಾಯಿ ಹಾಕೋದ್ರಿಂದ 9,000 ರೂಪಾಯಿ ನಾವು ಸೇವಿಂಗ್ ಮಾಡ್ಬೋದು. ಅಂದರೆ ಈಗ 9,000 ರೂಪಾಯಿಗೆ ನಾವು ಆರಾಮಾಗಿ ಏನಾದರೂ ಒಂದು ಐಟಮ್ ತೊಗೊಳ್ಬೋದು. ಗೋಲ್ಡ್ ಆಗಲಿ ಇಲ್ಲ ಏನಾದರೂ ಒಳ್ಳೆ ಒಂದು ಮನೆಗೆ ಬೇಕಾಗಿರುವಂಥ ಒಂದು ಐಟಮ್ ತೊಗೊಳ್ಬೋದು. ವಾಷಿಂಗ್ ಮಿಷಿನಿಗಾಗಲಿ ಇಲ್ಲ ಏನಾದರೂ ಮಿಕ್ಸಿ ಐಟಮ್ ಅದೆಲ್ಲ ತೊಗೊಳಕ್ಕೆ ನಾವು ಇಷ್ಟು ಅಮೌಂಟ್ ಇದ್ದು ಹಸ್ಬೆಂಡ್ ಹತ್ರ ಹೇಳಬೇಕು, ನಾನು ಇಷ್ಟು ಸೇವಿಂಗ್ ಮಾಡಿದ್ದೀನಿ, ಇದಕ್ಕೆ ಸ್ವಲ್ಪ ಅಮೌಂಟ್ ನೀವು ಹಾಕಿ ಅಂದರೆ ಅವರು ಕೂಡ ಖುಷಿಯಾಗಿ ಹಾಕ್ತಾರೆ. ಎಲ್ಲದಕ್ಕೂ ಅವ್ರ ಹತ್ರನೇ ಎಲ್ಲ ಅಮೌಂಟನ್ನು ಕೇಳೋದಕ್ಕಿಂತ ಸ್ವಲ್ಪ ನಾವು ಹಾಕಿ ಅವ್ರ ಹತ್ರ ಸ್ವಲ್ಪ ಹಾಕಿ ಕೇಳೋದ್ರಿಂದ ಎಂಥವ್ರಾದ್ರೂ ನಿಜವಾಗ್ಲೂ ಅದಕ್ಕೆ ಒಪ್ಕೊಂಡು ಅವರು ಹಾಕ್ತಾರೆ. ಪ್ರತಿಯೊಬ್ಬರು ಇದೇ ರೀತಿ ಹುಂಡಿಯಲ್ಲಿ ಹಣನ ಸೇವಿಂಗ್ ಮಾಡೋದನ್ನ ಸ್ಟಾರ್ಟ್ ಮಾಡಿ. ಮತ್ತು ಯಾರೆಲ್ಲ ಈ ಒಂದು ಮನಿ ಸೇವಿಂಗ್ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿದ್ದೀರೋ ಅವರೆಲ್ಲರಿಗೂ ಆಲ್ the best ಅಂತ ಹೇಳ್ತೀನಿ. ಈ ರೀತಿಯಾಗಿ ಒಂದು ದೊಡ್ಡ ಅಮೌಂಟನ್ನು ಪಡಿಬಹುದು. ಅಂದರೆ ಈಗ ನಾನು ಒಂದು ಮಿನಿಮಮ್ 7,000 ಅಂತಲೇ ಇಟ್ಕೊಳ್ಳೋಣ. ಇದೊಂದು 7,000 ನಿಮಗೆ ನೋಡಿ ತೋರಿಸ್ತೀನಿ. 9,000 ಪ್ಲಸ್ ಇಲ್ಲೊಂದು 7,000ನೇ ಇಟ್ಕೊಳ್ಳೋಣ. ಇದೆರಡೂ ಮನಿ ಸೇವಿಂಗ್ನ ಮಾಡೋರಿಗೆ ಇದು ಟೋಟಲ್ ಆಗಿ ಎಷ್ಟು ಬಂತು? 16,000 ಬಂತು ಅಲ್ವಾ? ಮತ್ತು ಈ 18,000 ಸೇವಿಂಗ್ ಮಾಡಿದವರಿಗೆ ಪ್ಲಸ್ 7,000 25,000. ಇದೆರಡು ಸೇವಿಂಗ್ನ ಮಾಡಿದವರು ಇಷ್ಟು ಅಮೌಂಟ್ನ ಪಡಿಬೋದು. ಅಂದರೆ ನಾವು ಈ ರೀತಿ ಡೈಲಿ ಇಷ್ಟು ಹಣನ ಎತ್ತಿಡ್ತೀವಿ. ಮತ್ತು ಮನೇಲಿರುವಂತಹ ತರಕಾರಿ, ಹಾಲು, ಗ್ರೋಸರಿ ಇದರಲ್ಲೆಲ್ಲದರಲ್ಲೂ ಸೇವಿಂಗ್ ಮಾಡ್ತೀವಿ. ಅದು ಮತ್ತು ಇದು ಎರಡನ್ನೂ ಮಾಡ್ತೀವಿ ಅನ್ನೋರು ಇಷ್ಟು ದೊಡ್ಡ ಅಮೌಂಟನ್ನು ಪಡಿಬೋದು. ಇದು ಅಥವಾ ಇದು. ಇದರಲ್ಲಿ 16,000 ಆಗಿದೆ. ಇದರಲ್ಲಿ ಒಂದು 4,000 ಹಸ್ಬೆಂಡ್ ಕೈಯಿಂದ ಹಾಕಿಸ್ಕೊಂಡ್ರೆ 20,000ಕ್ಕೆ ಒಂದು ಒಳ್ಳೆ ಐಟಮ್ ತೊಗೊಳ್ಬೋದು ಅಲ್ವಾ? ಈಗ ಇದರಲ್ಲಿ ನೋಡಿ 25,000 ಆಗಿದೆ. ಇದಕ್ಕೊಂದು 5,000 ಹಾಕಿದ್ರೆ 30,000ಕ್ಕೆ ಒಂದು ಒಳ್ಳೆ ಗೋಲ್ಡಿನ ಇಯರಿಂಗ್ಸ್ ಕೂಡ ಮಾಡ್ಕೋಬೋದು ಅಲ್ವಾ? ಈ ದೀಪಾವಳಿ ಹಬ್ಬನ ಎಲ್ಲರೂ ಖುಷಿ ಖುಷಿಯಾಗಿ ಇದೇ ರೀತಿ ಮನಿ ಸೇವಿಂಗ್ ಮಾಡಿಕೊಂಡು ಒಂದು ಒಳ್ಳೆ ಐಟಮ್ನ ಪರ್ಚೇಸ್ ಮಾಡಿಕೊಂಡು ಖುಷಿಯಾಗಿ ಹಬ್ಬನ ಆಚರಿಸಲಿ ಅಂತ ಅಂದ್ಕೊಳ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಈ ವಿಡಿಯೋನ ಶೇರ್ ಮಾಡಿ. Thank you for watching.